Friends, welcome back to serial sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೊಮೋ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಲಕ್ಕಿ ಅಜ್ಜಿಗೆ ಕಾಲ್ ಮಾಡೋದಕ್ಕೆ ಹೇಳ್ತಾನೆ, ಇದು ಅಜ್ಜಿಗೆ ಗೊತ್ತಾದರೆ ತುಂಬ ಖುಷಿ ಪಡ್ತಾರೆ ಅಂತ. ಆಗ ಅಜ್ಜಿಗೆ ಕಾಲ್ ಮಾಡಿದ ತಕ್ಷಣ ರಂಗನಾಥ್ ಅವ್ರು ಹೇಳ್ತಾರೆ, ಈ ಥರ ಅಮ್ಮ ನನಗೆ ನಾನು ಹೇಳಿದ್ದೆ ಅಲ್ವಾ ಒಂದು ಕೇಸ್ ಇದೆ ಅಂತ, ನಾನು ಅದರಲ್ಲಿ ನಾನು ಸಕ್ಸಸ್ ಆದೆ ಅಮ್ಮ ಅಂತ ಹೇಳ್ತಾರೆ. ಹೌದಾ, ಇದೆಲ್ಲ ಮೀನಾಯಿಂದನೇ ಕಾರಣ ಆಗಿದ್ದು, ನಿನ್ನ ಮೀನಾ ಸೊಸೆಯಾಗಿ ಬಂದಿದ್ದಕ್ಕೇ ಇಷ್ಟೆಲ್ಲ ಒಳ್ಳೇದಾಗ್ತಾ ಇರೋದು ಅಂತ ಅಜ್ಜಿ ಹೇಳ್ತಾರೆ. ಹಾಗೆಯೇ ನನಗೆ ಮೈಸೂರು ಪಾಕೆ ತಂದು ಕೊಟ್ಟಷ್ಟು ಖುಷಿ ಆಯಿತು ಕಣೋ, ಇವತ್ತು ಅಷ್ಟು ಖುಷಿ ಆಗ್ತಾಯಿದೆ ನನಗೆ ಅಂತ ಹೇಳ್ತಾರೆ. ಹಾಗೆ ಏನು ಹೇಳ್ದೆ ಲಕ್ಕಿ, ಇನ್ನೊಂದು ಸತಿ ಜೋರಾಗಿ ಹೇಳು ಅಂತ ಹೇಳಿ ಫೋನ್ ತೊಗೊಂಡು ಶಾಂತಿಯವ್ರ ಹತ್ರ ತೊಗೊಂಡು ಹೋಗ್ತಾನೆ. ಮೀನಾಯಿಂದನೇ ಒಳ್ಳೇದಾಗಿದ್ದು, ನಾನು ಹೇಳಿದ್ದೆ ಅಲ್ವಾ ಎಲ್ಲ ಇನ್ನೆಲ್ಲ ಒಳ್ಳೇದಾಗ್ತಾನೆ ಇರುತ್ತೆ ಅಂತ. ಮೀನಾ ಕಾಲಿಟ್ಲು ಮನೆಗೆ, ಮನೋಜನ್ಗೆ ಮದುವೆ ಸೆಟ್ಟಾಗಿ ಮದುವೆ ಆಯಿತು. ಇವಾಗ ನಿಮ್ಮಪ್ಪಂದೂ ದುಡ್ಡು ಬರ್ತಾಯಿದೆ. ಹಾಗೆಯೇ ಇನ್ಮೇಲೆನೂ ಒಳ್ಳೇದಾಗ್ತಾ ಇರುತ್ತೆ. ನೀನು ನನಗೆ ಒಂದು ಮರಿ ಮೊಮ್ಮಗನೋ ಮರಿ ಮೊಮ್ಮಗಳನ್ನೋ ಕೊಟ್ಬಿಡು, ಆಟ ಆಡಿಸ್ಕೊಂಡು ಇದ್ದೋಗ್ತೀನಿ ಅಂತ ಹೇಳ್ತಾರೆ. ಆದರೆ ಆಗ ಸೂರ್ಯ ಎತ್ಕೊಂಡು, ಅಯ್ಯೋ ಬೇಡ ಅಜ್ಜಿ, ಇವಾಗೇನೆ ನನಗೆ ಇವಾಗೇ ಸಾಕಾಗಿದೆ ಅಂದರೆ, ಹಾಗೆಲ್ಲ ಹೇಳ್ಬಾರ್ದು, ದೇವ್ರು ಕೊಟ್ಟಾಗ ತಗೋತಾ ಇರಬೇಕು ಅಂತ ಹೇಳ್ತಾರೆ. ಹಾಗೆಯೇ ನಿಮ್ಗೆ ಎಷ್ಟು ವರ್ಷಕ್ಕೆ ಮತ್ತು ಮಕ್ಕಳಾಯಿತು ಅಂತ ಕೇಳಿದಾಗ, ನಮಗೆ 4 ವರ್ಷ ಆಯಿತು, ನಾವು ದೇವ್ರನ್ನೆಲ್ಲ ಕೈ ಮುಗಿದು ಎಷ್ಟೆಷ್ಟು ಹೋಮ ವ್ರತಗಳನ್ನೆಲ್ಲ ಮಾಡಿದ್ರಿ, ಲಾಸ್ಟ್ಗೆ ನಾವು ಬಿಳಿಗಿರಿ ರಂಗನ್ನ ಮುಗಿದ ಮೇಲೇ ನಿಮ್ಮಪ್ಪ ದೇವ್ರಂತ ನಿಮ್ಮಪ್ಪ ಹುಟ್ಟಿದ ನಮಗೆ. ನೀವು ಆದರೆ ನಿಮ್ಮಮ್ಮ ಮದುವೆ ಆಗಿದ ತಕ್ಷಣ ಕರ್ಕೊಂಡು ಹೊರಟೋದ್ಲು, ನಮ್ಮ ಹತ್ರ ಬದುಕಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ತಾರೆ ಅಜ್ಜಿ. ಆಗ ಶಾಂತಿ ಸ್ವಲ್ಪ ಮುಖ ಸಪ್ಪಗೆ ಮಾಡ್ಕೊತಾಳೆ. ಮತ್ತು ಹಾಗೆಯೇ ನನಗೂ ಲೇಟಾಗಿ ಆಗ್ಬೇಕು ಮಕ್ಕಳು ಅಂದರೆ, ಮೀನಾ ಅಂತ ಒಳ್ಳೆ ಮರಿ ಮೊಮ್ಮಗಳನ್ನ ನಾನು ಕೊಟ್ಬಿಡು, ನಾನು ಆರಾಮಾಗಿ ಆಟ ಆಡಿಸ್ಕೊಂಡು ಇದ್ದೋಗ್ತೀನಿ ಅಂತಾರೆ. ಅಯ್ಯೋ ಹೆಣ್ಮಕ್ಳ ಬೇಡ ಸುಮ್ಮನೆ ರಜೆ, ಖರ್ಚು ಜಾಸ್ತಿ, ಇವರೇನು ವ್ರತ ಏನು ಮಾಡ್ದೇನೆ ಅಂತ ಕಳ್ಳನ ಮಗ 11 ತಿಂಗಳಿಗೆ ಹುಟ್ಟುಬಿಟ್ಟಿದ್ದಾನೆ ಅಂತ ಹೇಳಿ ಹೇಳಿಸ್ತಾ ಇರ್ತಾನೆ ಮನೋಜನ್ನ. ಹಾಗೇನೆ ಹೆಣ್ಮಕ್ಳಾದರೆ ಮೀನಾ ಅಂತವ್ರು ಹುಟ್ಟಿದ್ರೆ ಎತ್ಕೊಂಡೋಗಿ ಬೇರೆಯವ್ರ ಮನೇನೂ ಉದ್ಧಾರ ಮಾಡ್ತಾರೆ, ಆದರೆ ಗಂಡು ಮಕ್ಳು ಹುಟ್ಟಿದ್ರೆ ನಮ್ಮನೇಲೇ ತಿನ್ಕೊಂಡು ಉಣ್ಕೊಂಡಿರ್ತಾರೆ ಅಂತ ಹೇಳ್ತಾ ಇರ್ತಾನೆ. ಅದನ್ನು ನೋಡಿದ್ದು ಮೀನಾ ಬಂದು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಹೋಗಿದ ತಕ್ಷಣ ಏ ಮೀನಾ ಮೀನಾ ಅಂತ ಕರೀತಾನೆ. ಹಾಗೇನೆ ಫೋನ್ ಇಸ್ಕೊಂಡು ರಂಗನಾಥ್ ಅವ್ರು ಅಮ್ಮ ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತೇಳಿ ಫೋನ್ ಕಟ್ ಮಾಡ್ತಾರೆ. ಹಾಗೆಯೇ ರೋಹಿಣಿ ಬಂದು ಜಗಳಕ್ಕೆ ನಿಂತ್ಕೊತಾಳೆ. ಏನು ಮಾವ ಇದು, ನಿಮ್ಮ ಮುಂದೆನೇ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ಮನೆಗೆ ದೊಡ್ಡ ಮಗ, ಅವ್ರಾಗೆ ಅಣ್ಣ ಅನ್ನೋದು ಕೂಡ ಸ್ವಲ್ಪನೂ ಭಯಭಕ್ತಿ ಅನ್ನೋದೇ ಇಲ್ಲ, ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ನೀವು ಸುಮ್ಮನೆ ಇದ್ದೀರಾ ಅಂತ ಕೇಳ್ತಾರೆ. 22 ಲಕ್ಷ ನಿನ್ನ ಗಂಡ ಎತ್ಕೊಂಡೋದ ಅಂತ ಹೇಳಿದ್ನಲ್ವಾ, ನಿಮ್ಗೆ ಅದಕ್ಕೆಲ್ಲ ಇದಾಗಲಿಲ್ವಾ ಅಂದರೆ, ಏನು ಯಾವಾಗೂ ಹಿಡ್ಕೊಂಡು ಹೊಡೆಯೋಕ್ಕೆ ಬರ್ತಾ ಇರ್ತೀರ, ಬೇಡ ಸೂರ್ಯ, ನಾನು ಇಷ್ಟೊತ್ತು ನಿಮ್ಗೆ ಮರ್ಯಾದೆ ಕೊಟ್ಟಿದ್ದೆ, ಇದ್ರ ಮೇಲೇನೂ ನೀವು ಹೀಗೆ ಮಾಡ್ತಾಯಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಪೌಡ್ರು ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಮೇಲೆ ಮೇಲೇ ಬರ್ತಾನೆ ಇರ್ತಾನೆ. ಹಾಗೆಯೇ ಏನೋ ನೀನು ಅಣ್ಣನ ಹೆಂಡ್ತಿ ಅನ್ನೋದು ಅತ್ತಿಗೆ ಅನ್ನೋದು ಮರ್ಯಾದೆ ಇಲ್ಲದೆ ಹೋಗಮ್ಮ ಬಾರಮ್ಮ ಅಂದ್ಕೊಂಡು ಹೋಗೋ ಫಸ್ಟ್ ಇಲ್ಲಿಂದ ಅಂತ ಹೇಳಿ ಕಳಿಸ್ತಾನೆ. ಹಾಗೆ ಶಾಂತಿ ಕೂಡ ತುಂಬ ಇದು ಮಾಡ್ತಾ ಇರ್ತಾಳೆ, ಕೋಪ ಮಾಡ್ಕೊಂಡಿರ್ತಾಳೆ. ಹಾಗೆ ಮೀನಾನ ರೋಹಿಣಿನ ಹೋಗಿ ಸಮಾಧಾನ ಮಾಡಿ, ಹೋಗಮ್ಮ ನೀನು ರೆಸ್ಟ್ ಮಾಡು, ಅವ್ನು ಕುಡ್ಕ, ಅವ್ನು ಹಾಗೆ ಏನೂ ಮಾಡೋಕ್ಕಾಗಲ್ಲ ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಕಳಿಸಿದ ತಕ್ಷಣ ಮತ್ತೆ ರೋಹಿಣಿ ಏನೂ ಮಾತಾಡೋಕ್ಕಾಗದೆ ಹೋಗಿ ರೂಮ್ ಸೇರ್ಕೋತಾಳೆ. ಹಾಗೆ ಸೂರ್ಯ ಬಂದು ಮೀನನ್ನ ಮಾತಾಡ್ಸೋಕೆ ಹೋದರೆ ಸೂರ್ಯನ ಮೀನ ಮಾತಾಡ್ಸೋದೇ ಇಲ್ಲ, ಕೋಪ ಮಾಡ್ಕೊಂಡೇ ಇರ್ತಾಳೆ. ಹೌದು, ಹೆಣ್ಮಕ್ಳಿರೋ ರೂಮಿಗೆ ನೀವು ಯಾಕೆ ಬಂದರೆ, ಹೆಣ್ಮಕ್ಳು ಖರ್ಚು ಜಾಸ್ತಿ ಅಲ್ವಾ, ನೀವು ಬರಬಾರ್ದು ಹೋಗಿ ಆಚೆ ಅಂತ ಹೇಳಿ ಆಚೆ ಎಲ್ಲ ಕಳ್ಸೋಕೆ ನೋಡ್ತಾಳೆ. ಆಗಲ್ಲ ಅಂತ ಎಲ್ಲ ಹೇಳಿ ಆಮೇಲೆ ನಿನ್ನ ಅಂತ ನೀವು ಶ್ರೀಕೃಷ್ಣ ಪರಮಾತ್ಮ ನೋಡಿ 1000 ಜನ ಸಖಿಯರ ಜೊತೆ ಇದು ಮಾಡ್ಬಿಟ್ಟು ಬಂದು ಇವಾಗ ಎಣ್ಗಕ್ಕಾಗ್ತಾಯಿಲ್ಲ ಅಂದರೆ 1000 ಸಖಿಯರ ಜೊತೆ ಆದರೂ ಎಣಗ್ಬೋದು, ಆದರೆ ನಿನ್ನ ಹತ್ರ ಎಣಗಕ್ಕಾಗಲ್ಲ ಅಂದರೆ ಏನಂದರೆ ಮಲ್ಕೊಳ್ಳಿ ಸುಮ್ಮನೆ ಅಂತಾಳೆ. ಹಾಗೆಯೇ ಸರಿ ಆಯಿತು ಮಲ್ಗೋಣ ಬಾ ಅಂದರೆ ಬೇಡ ಅಂತ ಹೇಳ್ತಾಳೆ. ಆಮೇಲೆ ಕೆಳಗಡೆ ಮಲಗಿಸ್ತಾಳೆ. ಹಾಗೆ ಹೆಂಡ್ತಿನ ಹುಡುಕ್ತಾ ಇರ್ತಾನೆ. ಆಗ ಮತ್ತೆ ಜಗಳ ಥರ ಸ್ಟಾರ್ಟ್ ಮಾಡಿ ಇಬ್ರಿಗೊಬ್ರು ಹೊಡ್ಕೋತಾ ಇರ್ತಾರೆ. ಆವಾಗ ಅಲ್ಲಿಗೆ ಶಾಂತಿ ಬರ್ತಾಳೆ. ಶಾಂತಿಗೆ ಅವಾಗ ಭಯನೇ ಸ್ಟಾರ್ಟ್ ಆಗಿಬಿಡುತ್ತೆ. ಏನು ಇವರಿಬ್ಬರು ಗಂಡ ಹೆಂಡ್ತಿ ಥರ ಇದ್ದಾರೆ, ರೋಹಿಣಿಗೂ ಮುಂಚೆನೇ ಮೊಮ್ಮಗುನ ಕೊಟ್ಬಿಡ್ತಾಳೆ ಇವಳು ವಾರಸ್ದಾರನ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದಾಗ ಏನಮ್ಮ ನೀನು ಇಲ್ಲಿ ಅಂದರೆ ನೀರಿಗೆ ಬಂದೆ ಅತ್ತೆ, ಮನೋಜ ಮಲಗಿಬಿಟ್ಟಿದ್ದಾರತ್ತೆ, ಅವರು ಸ್ಟೋರ್ ರೂಮಲ್ಲಿ ಬೆಳಗ್ಗೆಯಿಂದ ನಿಂತ್ಕೊಂಡೇ ಇರ್ತಾರಲ್ವ ಅದು ಅದಕ್ಕೆ ಮಲಗಿದ್ದಾರೆ ಅಂತಲೇ ಹೇಳ್ತಾರೆ. ಅವನ್ನ ಎಬ್ಬರಿಸಿ ಅವ್ನಿಗಿದೆಲ್ಲ ಗೊತ್ತಾಗಲ್ಲ, ಮೀನಾಗೂ ಮುಂಚೆನೇ ನೀನೇ ವಾರಸ್ದಾರನ ಕೊಡಬೇಕು ಅಂತ ಹೇಳಿ ನೀನು ಹೋಗು ಬೇಗ ಹೋಗು ಅಂತ ಹೇಳಿ ಕಳಿಸ್ತಾರೆ. ಅಷ್ಟೊತ್ತಿನಲ್ಲಿ ಕಸ್ತೂರಿಗೆ ಕಾಲ್ ಮಾಡಿ ಈ ಥರ ಸೂರ್ಯನೂ ಮೀನಾ ಇಬ್ಬರು ಚೆನ್ನಾಗೇ ಇದ್ದಾರೆ ಕಣೆ, ಇಬ್ಬರು ಎಷ್ಟು ಜಗಳ ಆಡ್ತಾಯಿದ್ರು ಇವಾಗ ಜಗಳನೇ ಆಡ್ತಾಯಿಲ್ಲ, ನನಗೆ ಭಯ ಆಗ್ತಾಯಿದೆ, ಏನು ಮಾಡೋದು ಇವರಿಬ್ಬರನ್ನೂ ದೂರ ಮಾಡಬೇಕು ಅಂತಂದಾಗ ನಿನ್ನಂಥ ತಾಯಿ ನಾನು ಎಲ್ಲೂ ನೋಡಿಲ್ಲ ಕಣೆ ಅಂತ ಹೊಟ್ಟೆ ಬೈಕೊತಾ ಇರ್ತಾರೆ. ಹಾಗೆಯೇ ಮೀನಾಗೆ ಅಷ್ಟೊಂದು ಕೆಲಸ ಇಟ್ಟು 2 ವಾರಕ್ಕಾಗೋಷ್ಟು ಅಕ್ಕಿ ಹಿಟ್ಟು ರುಬ್ಬಿಡು ಅಂತ ಹೇಳ್ತಾರೆ. ಹಾಗೆ ಅವ್ರ ಅಪ್ಪ ಅಮ್ಮ ಮನೆಗೆ ಬಂದು ಅವ್ರ ಅಮ್ಮ ತಂಗಿ ಎಲ್ಲ ಮನೆಗೆ ಬಂದು ಆಷಾಢಕ್ಕೆ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದು ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you.